ಕೊಳ್ಳೇಗಾಲದ ಹಲವು ರಸ್ತೆಗಳು ಕಿತ್ತು ಹೋಗಿ ಹಳ್ಳ ಕೊಳ್ಳಗಳಿಂದ ತುಂಬಿ ಹೋಗಿರುವುದನ್ನು ಸರಿಪಡಿಸಬೇಕು ಎಂದು ಒತ್ತಾಯಿಸಿ KRS ಪಕ್ಷದ ಕಾರ್ಯಕರ್ತರು ನಗರಸಭೆ ಕಚೇರಿ ಬಳಿ ಧರಣಿ ಸತ್ಯಾಗ್ರಹವನ್ನ ನಡೆಸಿದ್ರು. ಇನ್ನು ಕೊಳ್ಳೇಗಾಲದ ರಸ್ತೆಗಳನ್ನು ದುರಸ್ತಿಗೊಳಿಸದ ನಗರಾಡಳಿತದ ವಿರುದ್ಧ ಧಿಕ್ಕಾರದ ಘೋಷಣೆಯನ್ನ ಕೂಗುವ ಮೂಲಕ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಈ ದಿನ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇಲ್ಲಿ ಏನಕ್ಕೆ ಧರಣಿ ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ನಗರಸಭೆ ವ್ಯಾಪ್ತಿಯ ಎಲ್ಲಾ ರಸ್ತೆಗಳು ಕೂಡ ಹಳ್ಳಕೊಳ್ಳಗಳಿಂದ ತುಂಬಿ ತುಳುಕಾಡ್ತಿದೆ. ಇದು ಹೋದ ಅಂದ್ರೆ ಬಿಜೆಪಿ ಸರ್ಕಾರ ಇದ್ದಾಗ್ಲೂ ಕೂಡ ಅದೇ ರೀತಿ ಇತ್ತು, ಈಗ ಹೊಸ ಸರ್ಕಾರ ಬಂದಿದೆ ಆಗ್ಲೂ ಕೂಡ ಅದೇ ರೀತಿ ಇದೆ. ನಮ್ಮ ಕೊಳ್ಳೇಗಾಲ ನಗರಸಭೆಯಲ್ಲಿ ಮಂಡನೆ ಆಗುವಂತ ಬಜೆಟ್ ಎಲ್ಲ ಎಲ್ಲಿಗೆ ಹೋಗ್ತಾ ಇದೆ? ಜನಗಳಿಗೆ ಎಷ್ಟು ತೊಂದರೆ ಆಗ್ತಿದ್ರು ಕೂಡ ಇಲ್ಲಿ ನಗರಸಭೆ ಆಯುಕ್ತರಾಗಿರ್ಬೋದು, ಇಲ್ಲ ಬೇರೆ ಅಧಿಕಾರಿಗಳಾಗಿರ್ಬೋದು, ಯಾರು ಕೂಡ ಈ ಹಳ್ಳಕೊಳ್ಳಗಳ ಬಗ್ಗೆ ಅವರು ಗಮನ ಹರಿಸ್ತಾ ಇಲ್ಲ. ಆದ್ರಿಂದ ಅವ್ರಿಗೆ ನಾವು ಒಂದು ಹತ್ತು ದಿನಗಳ ಹಿಂದೆ ಬಂದು ಅವ್ರಿಗೆ ಹೇಳ್ಬಿಟ್ಟು ಹೋಗಿದ್ವಿ, ಈ ತರ ತೊಂದರೆ ಇದೆ, ದಯವಿಟ್ಟು ಅದನ್ನ ಸರಿಪಡಿಸ್ಕೊಳ್ಳಿ ಅಂತ ಹೇಳಿದ್ವಿ. ಆದ್ರೂ ಕೂಡ ಅದನ್ನ ಅವರು ಸರಿಪಡಿಸ್ಕೊಂಡಿರ್ಲಿಲ್ಲ. ನಾವು ಇವತ್ತು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದ್ರಿಂದ ಬೆಳಿಗ್ಗೆ ಅಂದ್ರೆ ನಿನ್ನೆ ರಾತ್ರಿಯಿಂದ ಮಣ್ಣು ಮುಚ್ಚಿ ತೇಪೆ ಹಾಕುವಂತ ಕೆಲಸನ ಮಾಡ್ತಾ ಇದ್ದಾರೆ. ನಮ್ಮ ಬೇಡಿಕೆ ಇಷ್ಟೇ, ನಗರದಾದ್ಯಂತ ಇರುವಂತಹ ಎಲ್ಲಾ ರಸ್ತೆಗಳಲ್ಲಿರುವಂತಹ ಹಳ್ಳಕೊಳ್ಳಗಳನ್ನ ಮುಚ್ಚಿ ಕ್ಲೀನ್ ನಡೆದಾಡುವುದಕ್ಕೆ ಮತ್ತೆ ವಾಹನ ಸಂಚಾರಕ್ಕೆ ನೀಟಾಗಿ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಆಗ್ರಹ ಮಾಡ್ತಾ ಇದೀವಿ. ಅವ್ರು ಅದನ್ನ ಸರಿಪಡಿಸದೇ ಇದ್ರೆ ಸರಿ ಇಲ್ಲ, ಸರಿಪಡಿಸೋದಕ್ಕೆ ಅವರು ಲಿಖಿತ ರೂಪವಾಗಿ ನಮ್ಗೆ ಇಷ್ಟು ದಿನದಲ್ಲಿ ನಾವು ಮಾಡ್ಕೊಡ್ತೀವಿ ಅಂತ ಒಂದು ಇದು ಮಾಡಿ ಪ್ರೆಸ್ ಮೀಟ್ ಮಾಡಿ ತಿಳಿಸ್ಬೇಕು. ಇಲ್ಲ ಅಂದ್ರೆ ಅನಿ ಅವ್ರು ರೆಡಿ ಮಾಡೋವರೆಗೂ, ಅನಿರ್ದಿಷ್ಟವರೆಗೂ ನಮ್ಮ KRS ಪಕ್ಷದ ವತಿಯಿಂದ ಇಲ್ಲಿ ಧರಣಿ ಕೂತ್ಕೊಳ್ತೀವಿ ಅಂತ ನಾವು ಹೇಳ್ತೀವಿ.